ರಗಡ ಆಸ್ತಿ ಗಳಿಸಿವ್ ಖರೆ, ಎಷ್ಟ್ ಆಸ್ತಿ ಗಳಿಸಿರ ಏನಾಗೋದೈತಿ? ಮಗ್ ಒಂದ್ ಹೆಣ್ಣ ತೆಗದ ಮದ್ವಿ ಮಾಡಕ್ಕಾಗತ್ತು. ಎಲ್ಲಿ ಹುಡುಕ್ಯಾಡ್ಬೇಕು ಅನ್ನೋದ್ ಲೆಕ್ಕ ಹಿಡಿವತ್ತು. ಆ ಮಾಳಪ್ಪಂದೊಂದ ಮಗಳಿತ್ತು, ಹೋಗಿ ಆಕಿನ ಕೇಳಿರತ್ತಡಿ. ಅದ್ರಾಗ ನಾ ಎಲ್ಲಿ ಹೊಕ್ಕನಲ್ಲಿ ನಮ್ಮ ಅಣ್ಣ ಹಂಗ ನನ್ನ ಮಗು ಬೇಕಂತ ಬಂದ ಬಿಡತಾನು. ಅವ ನನಗೆ ಇಲ್ದಲ್ಲಿ ವೈರಿ ಆಗ್ಯಾನ. ನೋಡುನ್ ತಡಿ, ಹೋಗಿ ಅಲ್ಲಿ ಮಾಳಪ್ಪನ ಹೋಗಿ ಕೇಳಿರತ್ ಏನಕತಿ ತಡಿಪ. ಚಲೋ ಕೆಲ್ಸಕ್ಕೆ ಹೊಂಟಾನಿ. ಮಾಂತ ಅಜ್ಜಂದ್ ಒಂದಿಟ ಪಾದಕ್ ಒಂದಿಟ ನಮಸ್ಕಾರ ಮಾಡಿ ಹೋಗುನು. ನಮ್ಮ ಅಣ್ಣ ಒಬ್ಬ ಇಲ್ಲೇ ಮಕ್ಕೊಂಡಾನಲ್ಲ, ಇವಂತೂ ಇಲ್ದಲ್ಲೇ ಅವನಾನು ಇರ್ವಲ್ತಕ ಆದಂಗ ಆತಿ. ಅಜ್ಜಂದ್ ಒಂದಿಟ ಪಾದ ಆಟ ಸಾಮಾಡ್ಯ ಹೋಗುನ್ ತಡಿ.
ಏ ಯಾಕಲೇ ಇವತ್ ಯಾಕೋ ದೇವ್ರ ಬಾಳ್ ಪಡ್ಕೋದು ನೆನ್ಸೋದು ಮಾಡತ್ತಿ. ದೇವ್ರ ಅಂದ್ರ ಸೇರಲ್ ಮನುಷ್ಯ ನೀನು. ಇಷ್ಟ್ಯಾಕ್ ದೇವ್ರ ಮಾಂತದನ್ ಪಾದ ಹಿಡ್ಕೊಂಡ ನಿಂತಿಲ್ಲ, ಏನ್ ಕಾರಣ?
ನಿಂದೇನಪ್ಪ ಬ್ಯಾಕ್ ಆಟ ದಾಟಿದಂಗ ಅಡಬಾಯ್ ಹಾಕಿದ್ರೆ ಇಲ್ಲೇ ಅಲ್ಲ. ನಾ ಏನಾರ ಒಂದ್ ಡ್ಯೂಟಿಗೆ ಹೋಗಿರ್ತಾನೆ, ಒಂದ್ ಸ್ವಲ್ಪ ಕೆಲಸ ಇತ್ತ. ಯಾಕೆ ಏನಾಗ್ಬೇಕಾಯ್ತು?
ಅಲ್ಲಿ ದಿವಸ ಮಠಕ್ಕರ ಹೋಗಿ ಬಾ ಅಂದ್ರ ಒಂದ್ ಉದಿನ ಕಡ್ಡಿ ಒಯ್ಲ್ ಮನುಷ್ಯ ನೀನು.
ಹಾ,
ಮತ್ ಇವತ್ತು ಹೊಳ್ಳೆ ಹೊಳ್ಳೆ ಹೊಕ್ಕಿ ಪಾದನ ಹಿಡಿತಿ ಮಾಂತದ್ದನ್, ಮತ್ ಸಂಶಯ ಬಂತು ನೀನು.
ಏ ಮರ, ನೀ ಒಂದಿಟ ಆಡ್ತಾರದಿ ಮನುಷ್ಯ, ಇಲ್ಲೇ ಒಂದಿಟ್ ಕೆಲಸ ಇತ್ತಾಳ, ಅದಕ್ ಹೋಗಿ ಬರತ್ತೀನಿ.
ಹಿಂಗಾತ
ಹಾ, ನೀ ಏನ್ ಇಲ್ದಲ್ಲಿ ಸಂಶಯ ಮನುಷ್ಯ ದೀಪ.
ನೋಡ್ಲಿ, ಮತ್ ಏನ್ ಹೇಳಕ್ ಬರ್ಲಿ ಆಟ.
ಏ ಇಲ್ ತಗೋರೋ ಮರಾಯ, ಇಲ್ಲ ನಿಂದೇನ ಇಲ್ದಲ್ಲಿ ಕಾಟತ್. ನಾ ಒಂದ್ ಸ್ವಲ್ಪ ಇಲ್ಲೇ ಆಟ ಹೊರಗೆ ಹೋಗಿ ಬರ್ತೈತೆ, ಹೋಗಿ ಬರ್ತೇನೆ ತಗೋ.
ಹಾ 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 ಹೋಗ್ ಬಾ ಹೋಗ್ ಬಾ.
ಹಾ.
ಈ ನಮ್ ಬೇಬರ್ಷ ಒಬ್ಬ ಎಲ್ಲೋ ಹೊಂಟಾನ, ಏನೋ ಪ್ಲಾನ್ ಐತಿ ಒಂದು, ಏನಾರ ಅದ್ರ ಬಾಳೆಕಾದ್ ಇರ್ತತ್ ಮಾಡೋಲ್ತಕ್ಕ. ನಮ್ದೊಂದ್ ಹನಗಲೈತಿ ಮರ. ಏನ್ ಹುಡುಗರ ಬಂದ ಬೆಳದ್ ವಯಸ್ಸಕ್ ಬಂದತಿ, ಎಲ್ಲಾ ಹಳ್ಳಿ ತಿರುಗಾಡಿ ಮುಗಿಸ್ಬಿಟ್ ಹೆಣ್ಣಾರ ಸಿಗ್ವಲ್ ಹೋಗ್ಯಾವ. ಇನ್ ಏನ್ ಮಾಡ್ಲಿ ನಾನು? ನಾವು ಹಣ ಆಸ್ತಿ ಅಂತ ರಗಡ್ ಮಾಡಿ ಹೋಗೋದನೆ. ಹತ್ತ್ ಎಕರೆ ಹೊಲ ಇದ್ರು ರಾತ್ರಿ ಮುಗಿಸ್ಕೊಂಡ್ ಬರ್ತಾನೆ ನಮ್ ಬೇಬರ್ಷ, ನಮ್ ತಮ್ಮಗ್ ಗೊತ್ತಿಲ್ದಂಗ. ಮನಿ ಹಾಕಸ್ಬೇಕಂದ್ರ ರಾತ್ರಿನ ಹಾಕತ್ತೆ. ಈ ಹೆಣ್ಣು ನೋಡ್ದಂದ್ರ ನನಗ್ ಜಡ ಬಂದ್ ಬಿಟ್ಟತ್ ನೋಡಿ ಗೊತ್ತ. ಹ್ಯಾಂಗ ಮಾಡ್ಲಿ? ಇಲ್ಲಿ ತಳಗಿನ ಮನಿ ನಮ್ಮ ಮಾಳಪ್ಪನ ಮಗಳು ಒಂದ್ ಐತ್ ತಡಿ. ಮನ್ಯಾಗ ಏನ್ರ ಪ್ಲಾನ್ ಮಾಡ್ರಿ ನೀವು ಹನ್ಸು ನಮ್ ತಮ್ಮ ಹೋಗಿ ಇವ್ ಮಾತಾಡಿ ಬಿಡ್ತಾನ ಮೊದಲ. ನಾನ ಜಾಪ್ ಹಾಕ್ಬೇಕಕಿನ. ಫೋನ ಹಚ್ಚು ನವಂಗ. ಹಲೋ ಮಾಳಪ್ಪನ,
ಹಾ ಹೇಳ್ರಿ, ಯಾರ್ ಮಾತಾಡುದು?
ನಾವಿಲ್ಲಿ ತಳಗಪ್ಪ ನಿಮ್ ಓನ್ಯಾಗನ ನಿಮ್ ಬೀಗ್ರ.
ಹಾ ಹೇಳ್ ಹೇಳ್ರಿ ಸೌಕಾರ.
ಹಾ ಏನ್ ಮಾಡತ್ತಿಪ್ಪ?
ಏನಿಲ್ಲ ನೋಡ್ರಿಪ್ಪ, ಮಾವಿನ ತೋಟದಾಗ ಅಗಿ ಹಚ್ಚಾಕತ್ತೀನ್ರಿ.
ಹಾ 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 ನಿನ್ ಕಡೆ ಅಟ್ ಕೆಲ್ಸ ಇತ್ತಲ್ವ?
ಏನ್ರಿ ಸೌಕಾರ, ನನ್ ಕಡೆ ಅಂತ ಕೆಲ್ಸ?
ಏನ್ ನಿನ್ ಮನಿಗ್ ಬರ್ಬೇಕಂತ ಮಾಡಿನಿ, ಎಲ್ಲಿ ತೋಟದಾಗದಿ?
ಹಾ ತೋಟದಾಗ ಅದೇನ್ರಿಪ್ಪ ಸೌಕಾರ.
ಆಯ್ತಪ್ಪ ಆಯ್ತು, ಅಲ್ಲೇ ಸಿಗ ಸಿಗ್ತಿಲ್ಲ.
ಹಾ ಸಿಗ್ತಾನ್ರಿಪ್ಪ.
ಆಯ್ತಾಯ್ತು, ಒಂದ್ ಸ್ವಲ್ಪ ಮಾತಾಡೋದೈತಿ, ಬರ್ತಂತ ಈಗ.
ಏನ್ ನಾವ ಬರ್ತಿದ್ವಲ್ರಿ ಸೌಕಾರ.
ಬ್ಯಾಡ ಬೇಡ, ಅಲ್ಲೇ ನಿನ್ ತೆಕ್ ಬರ್ತಂತ ತಗೋ.
ಆಯ್ತ್ ಆಯ್ತ್ ಬರ್ರಿಪ್ಪ ಬರ್ರಿ.
ಇಲ್ಪ ಫೋನ.
ಹಾ.
ಏನು ತಮ್ಮ ಬಿಸಿಲಾ ದುಡ್ಡು ದುಡ್ಡು ಸಾಕಾತು, ಅಲ್ಲಿ ನೆಳಿಗಟ್ ಕುಂದ್ರು ಬಾ ಮರ.
ಕುಂದ್ರಾನ ಕುಂದ್ರ ಕುಂತಾರ ಕುಂದ್ರ ನಡಿಯೋ ಮಾರಾಯ, ಅವ್ನ ಎರಡ್ ದೂರದ ಏನಾಗುದೈತಿ, ಕುಂದ್ರ ನಡಿಯೋ.
ಏನ್ ಬೀರಪ್ಪ ಅವನವನ್ ಅಡ್ಡಿ, ಜೀವನದಾಗ ದುಡದು ದುಡುದು ದುಡುದು ಸಾಕಾಗ್ಬಿಟ್ಟತ್ ನೋಡ್. ಈ ಭಗವಂತ ಸುಳಿ ಮಗ ಈ ಬಡತನರ ಯಾಕೆ ಕೊಟ್ಟದಿ ಅನಿಸ್ಬಿಟ್ಟಂತ ನೋಡ್.
ಭೂಮಿ ಮ್ಯಾಲ ಹುಟ್ಟಿದಿಂದ ಬಡದ ಬಡತನ ಇತ್ತಪ್ಪ ಅಂತಂದ್ರ ಮನುಷ್ಯ ದುಡದ್ ದುಡ್ದ ಸಾಯ್ಬೇಕಣ್ಣ. ಈ ಬಡತನ ಅನ್ನುವಂಥದ್ದು ಬಾಳ ಕಷ್ಟ ಐತಣ್ಣ.
ಏನ್ ಅವನವನ್ ಅಡ್ಡಿ, ಯಾವ್ದಾರ ಒಂದ್ ಶ್ರೀಮಂತರ ಮನ್ಯಾಗಾರ ಹುಟ್ಟಿಸ್ಬಾರ್ದ ದೇವ್ರ. ಏನು ರಾತ್ರಿನೂ ದುಡುದನ ಹಗಲಿನೂ ದುಡುದು, ಒಂದ್ ಉಪವಾಸ ಎರಡ್ ಉಪವಾಸ ಹಂಗ ದುಡಿದ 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 ಹಂಗ ಕಟಕ್ ನೀರು ಬೀಳಾಕತ್ತಾವು. ಏನ್ ಮಾಡುದು?
ಏನೇನ ಇಷ್ಟು ದಿವ್ಸ ದುಡ್ದೇನ ಹೆಂಗೋ ಇದ್ರು ಮಗಳನ್ನ ಬೆಂಗಳೂರು ಅಂತ ಸಿಟ್ಯಾಗ ಸಾಲಿ ಕಲಿಯಾಕಿತ್ತು. ಆಕಿಯಿಂದ ನಿನ್ನ ನಶೀಬ್ ತೆರೆದ್ರು ತೆರಿಬಾರ್ದಕ್ಕ.
ಏನ್ ಭಗವಂತನ ಇಚ್ಛೆಪ್ಪ,
ಏನ ದೇವ್ರ ಇಚ್ಛೆಯಿಂದ ಆಕಿಗೆ ಒಂದ್ ಏನೋ ನೌಕರಿ ಆಗಿ ನೀನ್ ಬಾಳೆ ಚೇಂಜ್ ಆದ್ರೂ ಆಗ್ಬಾರ್ದಕ್ಕನ.
ಏನ್ ದೇವ್ರ ಆಟಪ್ಪ. ನೋಡ್ ನಡಿ.
ಮಾಳಪ್ಪ ಇದ ತೋಟದಾಗ ಕೆಲ್ಸಕ್ ಬರ್ತಾನ ಅವ ದಿನ ಇದ ಸೌಕಾರಂದ. ಏನ ಯಾಕಡೆ ಅದಾನು ಯಾಂಬಲ್ ಹುಡುಗಂದ. ಏ ಮಾಳುವ, ಮಾಳಪ್ಪ,
ಓರಿಯಪ್ಪ, ಯಾರ್ ಮಾತಾಡುದು?
ಏ ನಾನಪ್ಪ, ಎಲ್ಲಿದೀಯ?
ಬರ್ರಿ ಬರ್ರಿ ಸಾವ್ಕಾರ, ನೀವ ಬರ್ರಿ ಬರ್ರಿಯಪ್ಪ, ಇಲ್ಲಿ ಒಳಗದನ ಬರ್ರಿ,
ಎಲ್ಲಿ ಕಡೆ ಗಿಡದಾಗದೇನಪ್ಪ?
ಇಲ್ಲಿ ಒಳಗದನ ಬರ್ರಿಯಪ್ಪ, ಇಲ್ಲೇ ಅದನ ಬರ್ರಿ.
ಆ ತಡಿಪ, ಬನ್ನಿ ಬನ್ನಿ ತಡಿಪ, ಇಲ್ಲಿ ಎಲ್ಲಿ ಹೋದಾನ. ನಮಸ್ಕಾರ ಮಾಳಪ್ಪ ಸಾವ್ಕಾರ. ಏನು ಎಲ್ಲೆಲ್ಲಿ ಹುಡುಕ್ಯಾಡ್ಬೇಕು ನಿನ್ನ? ಅಲ್ಲೇ ಇಲ್ಲೇ ಹುಡುಕ್ಯಾಡ್ ರಗಡ ಆತಪ್ಪ, ನೀ ಇಲ್ಲಿ ಕುಂತಿ.
ನಮಸ್ಕಾರ ರೀ ಹುಗ್ಗಿ ಸಾವ್ಕಾರ, ಏನ್ ಬಡ್ರ ಕಡೆ ಬಾ ದಿನಕ್ ಬಂದಂಗ ಆತ್ಲ. ಬರ್ರಿ ಬರ್ರಿ ಅಪ್ಪ, ಕುತ್ಕೋ ಬರ್ರಿ ಬರ್ರಿ
ಬನ್ನಿಪ್ಪ ತಮ್ಮ ಬನ್ನಿ.
ಬರ್ರಿ ಸಾವ್ಕಾರ ಬರ್ರಿ. ಏನ್ ಬಾ ದಿನಕ್ ಬಡ್ರ ಕಡೆ ಬಂದಂಗಾತು.
ಏ ಬರಬೇಕಲ್ವ ತಮ್ಮ, ಮತ್ತ ಬಡವ್ರೇನ ಸಾವ್ಕಾರೇನ ಎಲ್ಲಾರು ಒಂದಪ್ಪ.
ಏ ಎಂತ ಜೀವನ ಬಿಡ್ರಿ ಅವನವ್ನು. ಹಗಲ್ ಅನ್ನೋಂಗಿಲ್ಲ, ರಾತ್ರಿ ಅನ್ನೋಂಗಿಲ್ಲ, ಬಿಸಿಲು ಅನ್ನೋಂಗಿಲ್ಲ, ಅವನವ್ನ ನೆಳ್ಳ ಅನ್ನೋ ಹಂಗ ದುಡಿದಿದ್ದು ದುಡಿದು ನಮ್ದೇ ಅಂತ ಜೀವನ ಸಾವ್ಕಾರ.
ನೋಡಿಲ್ಲಿ ದುಡಿದ್ರು ದುಡಿವಲ್ರಕ ನಿಮ್ಗ್ ನೆಮ್ಮದಿ ಐತೆ. ಒಂದ್ ಜನ್ಮಕ್ ನನಗ್ ನೆಮ್ಮದಿ ಇಲ್ದಂಗ ಆಗೈತಪ್ಪ.
ಯಾಕ್ರಿ ಸಾವ್ಕಾರ?
ಅದೆಲ್ಲಾ ನಿನ್ ಕೈಯಾಗೈತಿ, ನೀ ಮನಸ್ಸು ಮಾಡ್ರಿ ಎಲ್ಲಾ ನಾನು ಆರಾಮ್ ಅಕ್ಕನಿ, ಮತ್ ನೀನು ಆರಾಮ್ ಇರ್ತೀಯಪ್ಪ.
ಅಂತದೇನ್ರಿಪ್ಪ ಈ ಬಡವನ ಕಡೆ ನಿಮ್ಮಂತವ್ರ ಕೆಲಸ?
ಏನಿಲ್ಲ, ನೀ ಒಂದಿಟ್ ದೊಡ್ಡ ಮನಸ್ಸು ಮಾಡ್ರನ ಎಲ್ಲಾರು ಇಬ್ರು ಆರಾಮ್ ಇರ್ತಾವ ನೋಡು.
ಏ ನಿಮ್ಕಿಂತ ಹೆಚ್ಚಿದ್ ಯಾವ್ದೈತ್ ತಗೋರಿ ಸಾವ್ಕಾರ, ಮಾಡೋದಾದ್ರ ಮಾಡೇ ಬಿಡ್ನು.
ಅದಕ್ಕ ಏನ್ ವಿಚಾರಕ್ ಬಂದನ ಅಂದ್ರ, ನಿಮ್ದೊಂದ ಸಿಟ್ಯಾಗ ಮಗಳ ಅದಾಳಲ್ಲ, ಸಾಲಿ ಕಲಿಯತ್ತಾಳು.
ಹಾ ಅದಾಳ್ರಿ ನಮ್ ಲಕ್ಷ್ಮಿ.
ಹ್ಮ್, ಆಕಿನ ನಮ್ ಹುಡುಗ ತಗೋಬೇಕಂತ ವಿಚಾರ ಐತಿ.
ಏ ಎಂತ ಮಾತ್ರಿ ಸಾವ್ಕಾರ, ನಿಮಗ ನಮಗ ಹೊಂದಾಣಿಕೆ ಆಗ್ಬೇಕಲ್ಲ.
ಏನಿಲ್ಲಪ್ಪ, ಹೊಂದಾಣಿಕೆ ನೀ ಮನಸ್ ಮಾಡ್ರಿ ಎಲ್ಲಾ ಆಗತೈತೆ.
ಅಲ್ಲ ನಾ ಏನೋ ಹೊಂದಾಣಿಕೆ ಮಾಡ್ಬೋದ್ರಿ, ಯಾಕ ನಿಮ್ದು ಊರಿಗೆ ದೊಡ್ಡ ಶ್ರೀಮಂತಿಕೆ ಮನಿತಾನ.
ಹಾ, ಏರ್ಲಿ ಹೇಳ.
ನೋಡ್ರಿ, ವಿಚಾರ ಮಾಡ್ರಿ, ವಿಚಾರ ಮಾಡಿ. ನಿಮ್ಕಿಂತ ಏನು ಹೊರತಿಲ್ರಿ ನಾವ, ಆದ್ರೂ ಬಡತನ ಜೀವನ. ಬೆಳ್ಳಿ ಬಂಗಾರ ಕೇಳಿರ್ ನಾವ್ ಇಲ್ಲಿಂದ ಕೊಡುನ್ರಿ.
ಏನಿಲ್ಲ, ನೀ ಏನು ಕೊಡಬೇಡ, ಎಲ್ಲ ಒಂದ್ ದಾರಿಗೆ ತರ್ತಾನ ನಾನು. ಏನ್ ವಿಚಾರ ಮಾಡ್ಬೇಡ, ನಾ ಎಲ್ಲಾ ವಿಚಾರ ಮಾಡ್ಕೊಂಡ್ ಬಂದನಿ. ನೀ ಒಂದೀಟ ದೊಡ್ಡ ಮನಸ್ ಮಾಡ್ಕೊ ಹೇಳ್ತಾನ, ಎಲ್ಲಾ ಸುದ್ದ ಆಕತಿ.
ಸಾವ್ಕಾರ, ಎಲ್ಲಾ ನೀವ್ ಅಂದಂಗ ಆಗಲ್ರಿ.
ಹಾ.
ಎಲ್ಲಾ ಹೆಂಗ್ ಹೊಂದಾಣಿಕೆ ಮಾಡ್ಕೋತ್ರಿ ಮಾಡ್ಕೋರಿ.
ಹ್ಮ್.
ಎಲ್ಲಾ ನಿಮ್ಗ ಬಿಟ್ಟಿದ್ ನೋಡ್ರಿಪ್ಪ.
ಆತ್ ಆತ್, ನಾ ಎಲ್ಲಾ ಮಾಡ್ದನ್ ತಗೋ.
ಇಲ್ಲೇ ಮಾವಿನ ತೋಟ ಬಂತು. ಮಾಳಪ್ಪ ಒಬ್ಬ ಇದ ತೋಟದಾಗದಾನಂತ. ಏನ್ ಹೋಗ ಮರ, ಹತ್ತು ಲಕ್ಷ ಗಂಟ್ಲೆ ಯಾವಾರ ನಾವು ಮನ್ಯಾಗ ಕುಂತ್ ಮುಗಿಸ್ತೇವ. ಈ ಹೊತ್ತು ಬಂದ್ ಎಳೆದಾಗ ಕತ್ತಿ ಕಾಲ್ ಹಿಡಿ ಅನ್ಸೈತಿ. ನಮ್ ಹಿರಿಯರ್ ಹೇಳ್ಕೊಂತ ಬಂದ್ರ ನಮಗ್ ಈಗ ಅನುಭವ ಆಗತ್ತದು. ಇಂಥ ಬಡವನ ಕಾಲ್ ಹಿಡಿಯೋದ್ ಪರಿಸ್ಥಿತಿ ಬಂದತಿ. ಆಗ್ಲಿ, ಮಾಳಪ್ಪ ಹೋಗಿ ಭೇಟಿ ಆಗೋಣ, ನೋಡ್ ಎಲ್ಲಿದಾನ. ಅಲ್ಲಾ ಮಗಳ, ನಮ್ ತಮ್ಮನು ಇಲ್ಲೇ ಬಂದಲ್ಲ ವೇಬರ್ಸಿ. ಗೊತ್ತಾತ್ ನನಗ ಈಕಿ ವಿಷಯ ಗೊತ್ತಾತು. ಮಾಂತದನ ಪದ ಓಡ್ಯಾಡಿ ಹಿಡ್ಕೊಳಕ್ತಿಳ ಈಕಿ ಮಗಳು. ಮಾಳಪ್ಪನ ಕಡೆ ಈಕಿ ಕೆಲಸ ಏನಿರ್ಬೇಕು? ಹಾ, ಇವನ ಮಗನು ವಯಸ್ಸಕ್ ಬಂದ ಹೆಣ್ ಕೇಳಾಕ ಬಂದಿರ್ಬೇಕು ಈ ಕೆಡಸು. ಆಗ್ಲಿ, ಗಚ್ಚಾಗ ಕುಂಡ್ರು ಆಕಿನ ಇವತ್ತ. ಒಟ್ಟ ನನ್ನ ಮಗಗ ಹೆಣ್ಣಾಗಿರ್ಬೇಕ. ಇರ್ಲಿ ನೋಡೋಣ. ಹಾ ಮಾಳಪ್ಪ ನಮಸ್ಕಾರ. ಏನ್ ಇವ್ ನಮ್ ಬೇಬರ್ ಶೆಡ್ಸಿ ಮಗನ್ ತಮ್ಮನ ಕರ್ಕೊಂಡ್ ಕುಂತಿಲ್ಲ ಬೆಳಗ್ಗೆ ಬೆಳಗ್ಗೆ, ಏನ್ ಹಂತಿದ?
ಇವ್ನ್ ಹೇರದಾಳ ಏನ್ ನಮ್ಮ ಅಣ್ಣ ಏನ್ ಎಲ್ಲಿ ಹೋಗಿ ಅಲ್ಲಿ ಏನ್ ಹಿಂದಿಂದ ಬೆನ್ನ ಹತ್ತಿತ್ತು ನಮ್ಮನ್ ಇದೇ ಇದ್ದಂಗ ಯಾ ಜನ್ಮ ಶತ್ರು ಆಗ್ಯಾನು ಯಾ.
ಏನು ಮಾಳಪ್ಪ ಆರಾಮ್ ಕುಂತ್ರಿ?
ಏ ಕುತ್ತಿ ಬರ್ರಿ ಸಾವ್ಕಾರ, ಸಣ್ಣ ಸಾವ್ಕಾರ ದೊಡ್ಡ ಸಾವ್ಕಾರ ಚಲೋ ಬಂದ್ರಿ ಬರ್ರಿಪ್ಪ.
ಏನು ಮರ, ಇವ್ ನಮ್ ತಮ್ಮನೊಬ್ಬನ ಹಿಡ್ಕೊಂಡ್ ಕುಂತಿ,
ಏನ್ ಹಂಗ ಕೂತಿದ್ದೀವ್ರಿ ಮಾತಾಡ್ಕೊತ.
ನೀ ಯಾಕ್ ಬಂದಿಲ್ಲ ಇವನಂತೆ ಏನ್ ಕೆಲಸನಿಂದ?
ಅದು ನಾ ಯಾದಕ್ಕಾರ ಬರುವಲ್ಯಾಕ, ನೀ ಎದಕ್ ಬಂದಿ ಮರ ಇಲ್ಲೇ?
ಹ್ಮ್, ನಾನು ಬಂದನ್ ಬಿಡ,
ಅಲ್ಲ, ನಿಂದೇನ್ ಕೆಲಸ ಇತ್ತು ಇವನ್ ಕಡೆ, ಇಂತ ಬಡ ಮನುಷ್ಯನ ಕಡೆ?
ನನ್ ಕೆಲಸ ಐತ್ ಬಿಡ, ನಾ ಮಾತಾಡಕ್ ಬಂದ, ನೀ ಬಂದಿಲ್ಲ.
ನಂದ್ ಏನಾರ ಇರುವತ್ತು ನಿನ್ ಕೆಲ್ಸಾನೇ ಮಾತಾಡ್ಕೊ ಹಂಗಾರ.
ಏನೋ ಹತ್ತಂಗ್ ಕಾಂತತ್ತಿದಂಗಾರ ಇವತ್. ಅಂದಂಗ ಮಾಳಪ್ಪ, ಇವ್ ನಮ್ ಲಪಂಗ ಅಡ್ಸಿ ಮಗ ಬಾಳ ಲಪಂಗ ಅದ, ನೀನು ಹಚ್ಚಿ ಕೊಡುದಿಲ್ಲ. ನೀನಾರ ಎದಕ್ ಬಂದಾನ ಹೇಳು ತಿಳಿಸಿ.
ಏನಿಲ್ಲ ಸಾವ್ಕಾರ, ಮನ್ಯಾಗ ಒಬ್ಬಾಕಿ ವಯಸ್ಸಿಗೆ ಬಂದ್ ಮಗಳದಾಳ, ಅಕ್ಕಿ ಅಡ್ ಚಲೋ ಸಾಲಿ ಕಲ್ತಾಳ, ಏನೋ ಮಗಳು ಕೊಡ್ತಾನಂತೇಳಿ ಮಗ್ಗ ಕೇಳಾಕ್ ಬಂದಾನ ನೋಡ್ ಸಾವ್ಕಾರ.
ಹ್ಮ್ ಹಾ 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 ಅಲಾ ಮಗಳ, ಗೊತ್ತಾತು ನನಗ. ಬೆಳಿಗ್ಗೆ ಮಾಂತದನ್ ಫೋಟೋ ಯಾವಾಗ ಹಿಡ್ಕೊಂಡ ತೆಕ್ಕಿ ಹಾಯ್ತಿದಳ, ನಿನ್ ಕೈ ಗೊತ್ತಿಲ್ಲ ಮಗಳ ನನಗ, ನಿನ್ ಕೂಡ ಆಡೇನ್ ನಾನ.
ಏನ್ ಇವ್ ಅಣ್ಣ ತಮ್ಮ ಹೆಂಗ್ ಗದ್ದಲಕ್ ಬಿದ್ದಾವ ನೋಡ, ಇವ ಬಾಳ ಗದ್ದಲಕ್ ಬಿದ್ದಾವ. ಹಂಗ ಒಂಟ ಮಜಾ ನೋಡಂತೆ ಗಪ್ಪ ನೀ ಒಂಟ.
ಹಂಗಾರ ಸಮಾಧಾನ ಇರ್ಲೇನ?
ನೀ ಒಂಟ ಗಪ್ಪ ಇರ್ನಿ, ಹಂಗ ಹಿಂಗ ಏನು ಮಾತಾಡಕ್ ಹೋಗ್ಬೇಡ, ಒಂಟ ಗಪ್ಪ ಇರ್ನಿ, ಹಂಗ ನೋಡಂತೆ ಮಜಾ ಅದ.
ಆತು ಮಾತ್.
ಹಾ, ಅಷ್ಟ್ ಮಾಡಿ.
ನನಗ್ ಗತ್ತ ಗೊತ್ತಿರುವಲ್ ತಕ್ ನಿನಗ, ನಾ ಎದಕ್ಕಾರ ಬರುವಲ್, ನೀ ಎದಕ್ ಬಂದಿ ಹೇಳ ನನಗ್. ಯಾಕಂದ್ರ ನೀ ಹಿಂಗ್ ಮಾಡೇ ಇದ್ದ ಮನಿ ಮುರಿದ ಹೆಂಡತಿಗ್ ಇದ್ದದ್ನೆಲ್ಲಾನು ರೊಕ್ಕ ಗಳಿಸಿದ್ನೆಲ್ಲ ಬಂಗಾರ ಮಾಡಿಸಿಟ್ಟಿ. ನನ್ಗ್ ನಿನ್ನ ಗತ್ ನನಗ್ ಗೊತ್ತಿಲ್ಲ.
ಇರ್ ತಗೊಲೆ, ಗೊತ್ತೈತ್ ನೀ ಮಾಡಿದ್ದೆಲ್ಲ ರಗಡ ಐತ್. ನಿನ್ನ ಹಾದ್ರ ರಗಡು ಹೊಟ್ಯಾವು ಎಷ್ಟೋ ನಿನ್ನ ಹಾದ್ರ ಮುಚ್ಕೊಂಡ್ ಬಂದಾನೆ. ನಾ ಎಲ್ಲ ಬೆಳ್ಳಿ ಬಂಗಾರ ಎಲ್ಲ ಹೆಂಡ್ರ ಮಕ್ಳಿಗೆ ಮಾಡ್ಸಿರ್ ನೀವು. ಈ ಬಿಳಿ ಅರಿಬಿ ಹಾಕೊಂಡ್ ಅಡ್ಡಾಡೋದು ಗೊತ್ತಾಕಿತ್ತು. ಅದನ್ನ ಮುಗಿಸು. ನೀ ಹೆಣ್ಣು ಕೇಳಕ್ ಬಂದಿಯಲ್ಲೋ, ನಾನು ಅದಕ್ಕ ಬಂದಾನ. ಹಾಗೆ ಹೋಗ್ಲಿ ಇವತ್ತು ಏನ.
ಸಾವ್ಕಾರ, ನಿಮ್ ನಿಮ್ ಜಗಗಳು ನೀವು ಮನ್ಯಾಗ ಇಟ್ಕೋರಿ.
ಹಾ ತಮ್ಮ.
ಈಗಿಲ್ಲ ಹೆಣ್ ಕೇಳಾಕ್ ಬಂದಿರಿ ನೀವು.
ಹಾ ಯಪ್ಪ.
ಹಾ ಹೆಣ್ ಕೇಳಾಕ್ ಬಂದಿರ ಅಂದ್ಮೇಲೆ ಅವ ಬಡು ಮನುಷ್ಯ,
ಹಾ ಹಾ. ಏಯ್ ಪಾಪ ಬಡ ಮನುಷ್ಯ ಅದಲ್ಲ.
ಬಡು ಮನುಷ್ಯ ಅವಂಗ ಒಟ್ಟ ಏನು ಕೊಡಕ್ ಆಗುದಿಲ್ಲ.
ಹಾ ಹಾ ಹಾ.
ಅವ್ ಕೊಡವ ಹೆಣ್ ಒಂದ ಕೊಡವ.
ಏ ಸಾಕಪ್ಪ, ಹೆಣ್ಣು ಒಂದು ಕೊಡ್ಲೆ.
ಹಂಗಿದ್ರ ಐತ್ಲಾ, ನೀವು ಹಂಗ ಯಾರ್ ಮಾಡ್ಕೋತಾನಂತಿರಲ್ಲ ಅವ್ರ ಮಾಡ್ಕೋರಿ.
ಏ ಅಪ್ಪ, ಅವನು ಬೆಳ್ಳಿ ಬ್ಯಾಡ, ಬಂಗಾರ ಬ್ಯಾಡ, ವರದಕ್ಷಿಣೆ ಬ್ಯಾಡ, ಏನು ಬ್ಯಾಡ.
ಮತ್ ಏನಾರ ಒಂದ ಗುಂಜ್ ಏನಾರ ಹಾಕ್ಪ ಅಂತಂದ್ರ ನಮಗ್ ಕೊಡಕ್ ಆಗುದಿಲ್ಲ.
ಏ ಮರಯ್ಯ, ಒಂದ್ ಎದಕ್ ಬೇಕ್? ಹೆಣ್ಣು ಒಂದ್ ಕೊಟ್ರ ಸಾಕ ಮಳಪ್ಪ ನೀ.
ಏ ಕರೆ ಐತ್ ತಮ್ಮ, ಕರೆ.
ಹೆಂಗೋ ಮತ್ತ?
ಏ ತಮ್ಮ ಹೆಂಗ್ ಹೇಳ್ತಾನ ಹಂಗಾರಿ.
ಹಾ, ಯಾಕಂದ್ರ ನಮಗೇನು ಬೇಡ, ನಮ್ಗ್ ದೇವ್ರ ಏನ್ ಕಡಿಮೆ ಮಾಡ್ಯಾನ, ರಗಡ್ ಕೊಟ್ಟಾನ. ನೀ ಮಗಳ ಒಂದ್ ಕೊಡೋದ್ ಮಾಡ.
ಈಗ ಹಂಗಲ್ರಿ ಸಾವ್ಕಾರ, ನೀವ್ ಇಬ್ರು ಬಂದಿರಿ ಈಗ.
ಹಾ ಹಾ.
ಹ ಈಗ ಅದ್ರೊಳಗ ಯಾರ್ ಮಾಡ್ಕೊಳ್ಳೋರ್ ನೀವು?
ಏ ಅಪ್ಪ, ನಾನು ಮಗಳ ಕೊಡ್ಲಿ, ನಾ ಮಾಡ್ಕೋತಾನ.
ಹಾ ಹಾ
ಇವ್ ಬಾಳ್ ಬದಮಾಸ ಅದಾನ, ಇವ್ ಆಸೆ ಬರುಕ್ ಮನುಷ್ಯ ಅದಾನ ಇವ. ಅದಕ್ಕ ನಾನು ಎಲ್ಲಾ ಏನು ಬೇಡ, ಮಗಳ್ ಮಾಡ್ಕೋತಾನಿ. ನನ್ ಕೋಡ್ ಮಾಡಪ್ಪ ನಮ್ಮ ಹುಡುಗ.
ನಾವ್ ಈಗ ಕೇಳಿವಲ್ರಿ, ಹಂಗಾದ್ರ ಐತ್ಲಾ ಅವ್ನ್ ನಾವ್ ಒಪ್ಪಸ್ತನ್ರಿ ಸಾವ್ಕಾರ.
ಹ್ಮ್ ಆಯ್ತ.
ಇದಕ್ಕೆಲ್ಲ ನೀವೇನಂದ್ರಿ?
ಇದ್ದಂಗ ತಮ್ಮ ಇವ್ ಏನಂತ ನಮ್ಮ ಲಪಂಗ ಏನು ಕೊಡವಲ್ಲ ಇವೇನ ನುಸ್ತಾ ಹೆಣ್ಣ ತಗೊಳವ.
ಹಾ
ನಂದ್ ಹಂಗಿಲ್ಲ ಕೇಳಿಲ್ ತಮ್ಮ. ಹುಡುಗಿಗೆ ಬಾಂಡೆ ಕೊಡಸ್ತಾನ ನಾನ, ಬಂಗಾರ ಮ್ಯಾಗ ಅರ್ಧ ತೊಲಿ, ಪ್ಯಾನ ಕಾಟ, ನನ್ನ ಮಗಗ್ ಮದ್ವಿ ಮಾಡ್ಕೊತಾನ ನೋಡ.
ಅಲ್ಲಿ ಇಲ್ಲಿ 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 ಮಾಳಪ್ಪನ ಈ ಸಾವ್ಕಾರ ಸರಿ ಇದ್ದಂಗಿಲ್ಲ ಇವ. ಇವನ್ ಮಗ್ಗ ಕೊಟ್ಬಿಡುನು ಅಂತನ್ನ.
ಒಟ್ಟ ತಮ್ಮ ನೀ ಹೆಂಗ್ ಹೇಳ್ತಿಲ್ಲ ಹಂಗ ನನಗೇನ್ ಗೊತ್ತಾಗುಲ್ಲ ಇದ್ರಾಗ.
ಆದಂಗ ಸಾವ್ಕಾರ, ಇದಕ್ ನೀ ಹೆಂಗಂದಿ? ನೋಡ್ತಮ್ಮ, ಅವ ಇಷ್ಟೆಲ್ಲ ಕೊಡ್ತಾನಂತ, ಏನ ಬಾಂಡೆ ಕೊಡ್ತಾನಂತ, ಕಾಟ ಕೊಡ್ತಾನಂತ, ಏನ ಮತ್ತ ಅರ್ಧ ತೊಲಿ ಬಂಗಾರ ಹಾಕ್ತಾನಂತ. ಹ್ಮ್. ಇವು ಎಷ್ಟ್ ಹಾಕ್ತಾನ ಅನ್ನೋದು ನನಗ್ ಗೊತ್ತೈತೆ. ಇವನ್ ಗತ್ತುಗಳು ಇವೆಲ್ಲ ಊರಿಗೆ ಗೊತ್ತದಾವ. ನಾ ಐತಲ್ಲ ಒಂದ್ ತೊಲಿ ಬಂಗಾರ ಹಾಕ್ತಾನ. ಆಮ್ಯಾಲ ಹುಡುಗಿಗೆ ಇವ್ ಬಾಂಡೆ ಆಟ ಕೊಡಿಸ್ತಾನಲ್ವ, ನಾ ಪಂಕ ಮತ್ತ ಐತಲ್ಲ ಇವ್ ಎಡ್ಯಾಡ್ ಕೊಡ್ಸಿರ ನಾ ನಾಕ್ ನಾಕ್ ಕೊಡಿಸ್ತಾನ ಬಾಂಡೆ ಎಲ್ಲ. ಇವ್ ಎಟ್ಟ ಎಡ್ಯಾಡ್ ಕೊಡ್ತಾನ ನಾ ನಾಕ್ ನಾಕ್ ಕೊಟ್ಟ. ಮತ್ತ ಅಕ್ಕಿ ಕಾಳಿನ ಖರ್ಚೆಲ್ಲ ನಂದ. ಊಟದಾಗ ಊಟ ಬ- ಏನ ಊಟದ ವ್ಯವಸ್ಥೆ ಮಾಡ್ತಾವಲ್ಲ ಅವಾಗ ಐತಲ್ಲ ಇವ್ ಏನ್ ಮಾಡಿಸ್ತಾನಲ್ಲ ನಮ್ಮ ಅಣ್ಣ, ಅದ್ರಕಿನ ಹಗ್ಗೆ ಹೌದ್ ಹೌದ್ ಅನ್ನೋಂಗ್ ನನ್ ಮಗ್ ಮದುವೆ ಮಾಡ್ಕೊತಾನ ನೋಡ.
ಮಾಳಪ್ಪನ ಏನ್ ನಶಿಬ ತೆರೀತ್ಪ ನಿಂದ
ಮತ್ತೊಂದ್ ತೊಲಿ ಬಂಗಾರ ಡಬಲ್ ಡಬಲ್ ಬಂದುಲಾವ.
ಡಬಲ್. ಹಂಗಂದ್ರ ನಿನ್ನ ಮಗಳ ಈ ಸಾವ್ಕಾರನ ಮಗ್ಗ ಕೊಡು ನಾನು.
ಅಷ್ಟ ಮಾಡೋನ್ ತಗೋ.
ಹೌದಲ್ಲ ತಮ್ಮ ಮತ್ತ?
ಸಾವ್ಕಾರ, ಇದಕ್ ನೀ ಏನಂದಿ?
ಏನೋ ಇವ ಒಂದ್ ತೊಲಿ ಬಂಗಾರ ಹಾಕ್ತಾನಂತ. ಅವೆಲ್ಲ ನಾಕ್ ನಾಕ್ ಸಟ್ ಬಾಂಡೆ ಜೋಗೋಗಳು ಕೊಡಸ್ತಾರ ಅವನ. ನಂದ್ ಹಂಗಿಲ್ಲ, ಮೂರ್ ತೊಲಿ ಗಂಟನ್ ಹುಡುಗಿಗೆ ಆಕಿಗೆ ಮನ್ಕೊಳಕ ಪದಸ್ರಿ ಎ ಸಿ ರೂಮ್, ಹತ್ತಿ ಅಡ್ಡಾಡಕ್ ಒಂದ್ ಕಾರ್ ಕೊಡಸ್ತಾನ.
ಆಕಿ ಊಟ ಮಾಡ್ಸಕ್ ಒಂದ್ ಆಳ್ ಇರ್ತಾನ ನೋಡ.
ಮಾಳಪ್ಪನ ಏನ್ ನಸಿಬೆ ತೆರಿತ್ಪ ನಿಂದ.
ಅಂದಂಗ ಇದಕ್ ಹೆಂಗಂತಮ್ಮ ನಿಂದು ಒಪ್ಪಿಗೆ?
ಏನೇನ ಇವನ್ ಮಗ್ಗ ಕೊಟ್ಬಿಡುನು ಅಂತನ್ನ.
ಇವ್ ಮಗ್ ಬೇಡ ಹಂಗಾರ.
ಬ್ಯಾಡ ಬ್ಯಾಡ.
ಆತೋ ಸೌಕಾರ, ನಿನ್ನ ಮಗ್ಗ ಕೊಡ್ತು ಹಂಗಾರ.
ಹಾ, ಇಷ್ಟ್ ಮಾಡಿಬಿಡೋಣ.
ನೋಡಿಲೆ, ಅವ ಎ ಸಿ ರೂಮ್ ಕೊಡ್ಬೋದ, ಕಾರ್ ಗಾಡಿ ಕೊಡ್ತಾನಂತ, ಮತ್ ಗಂಟನ್ ಹಾಕ್ತಾನಂತ. ತಮ್ಮ, ನಾವ್ ಏನೇನ್ ಕೊಟ್ಟಾನಲ್ಲ ಎಲ್ಲಾ ಕೊಡ್ತಾನ, ಎಲ್ಲಾ ಕೊಡ್ತಾನ. ಎಲ್ಲಾ ಕೊಟ್ಟ ಕ್ಯಾರ ಮತ್ತ ಹುಡುಗಿ ಹೆಸರ್ಲೆ ಒಂದ್ ಎಕರೆ ಹೊಲ ಹಚ್ತಾನಲೆ ತಮ್ಮ. ಮತ್ ಇನ್ನೇನ್ ಹೇಳಿ?
ಏ ಸಾವ್ಕಾರ, ನಾವ್ ನಿಮಗ್ ಕೊಡ್ಬೇಕಂತ ಮಾಡಿದ್ರಿ.
ಹ್ಮ್
ಈ ಸಾವ್ಕಾರ ಪಕ್ಕಾ ಬಿರ್ಸೋದಾರು. ನಾ ನಾವ್ ಇವ್ರಿಗೆ ಕೊಟ್ಬಿಡ್ತೇವ್ರಿ ಹಂಗಾರಿನ.
ಹಿಂಗಾತ್ನ ಸುದ್ದಿ. ಹುಡುಗಿಗೆ ಹತ್ತು ತೊಲಿ ಗ- ಗಂಟನ್ ಹಾಕ್ತಾನ.
ಹ್ಞೂ ರೀ.
ಒಟ್ಟ ನಿನಗೊಂದ್ ರೂಮ್, ಇವಾಗ ಮಾವಗೊಂದ್ ರೂಮ್, ಹುಡುಗಿಗೆ ನಾಲ್ಕು ಎಕರೆ ಹೊಲ, ಇವಾಗ ಎರಡ, ನಿನಗೆ ಎರಡ್ ಎಕರೆ ಹೊಲ.
ಛೇ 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 ಛೇ. ಸಾವ್ಕಾರ, ಹಂಗಾರ ನಿಮ್ಗ ಕೊಟ್ಬಿಡ್ತಾವ ತೋರಿ ನಾವ್.
ಹಾ, ಅದಕ್ಕ ಫಿಕ್ಸ್ ಮಾಡಿ ಮದ್ವಿ.
ಏ ಅಣ್ಣ, ಯಾಕಾರ ಹಿಂಗ್ ಕಾಡಕೈತು ಮಾರಾಯ? ನಾನು ಮೊದಲು ಬಂದಣ ಮಾಳಪ್ಪನಂತೇಲೆ ಹುಡುಗಿ ಕೇಳಾಕ, ನಾನು ಯಾಕಾರ ಕಾಡಕೈತು ಮಾರಾಯ ಹಿಂಗ?
ಏ ಲಪ್ಪಂಗ, ಏನ್ ಬದ್ಮಾಸ್ ಅದಿಲ್ಲ ಏನಿಯ? ನನಗ ಮೋಸ ಮಾಡಿ ಅಂತೀಯ, ನಾನು ತುಡ್ಗಿಲೆ ಓಡಿ ಬಂದೀಯ. ಬರ್ದಿದ್ರ ಪ್ರೇಮದಿಂದ ಯ- ನಿನ್ನ ಮಗಗ ಮಾಡ್ತಿದ್ದೀವಲ್ಲ, ಬಿಟ್ಟಿ ನನ್ನ ತುಡ್ಗಿಲೆ ಹೆಣ್ ಕೇಳಾಕ್ ಬಂದೀಯ, ಮತ್ ನನಗ್ ಮಾತಾಡ್ತಿ ತುಡ್ಗ.
ಏ ನನಗ್ ಮೋಸ ಮಾಡ್ಯಾನಂತಲ್ಲ, ನೀನು ಎಷ್ಟ್ ಬದ್ಮಾಸದಿ, ಹಿಂಗ್ ಮಾಡಿ ಎಷ್ಟ್ ಮಂದಿಗೆ ಏನೇನ್ ಮಾಡಿದಿ ರಗಡ ಹಿಂದ್ಕ ಹಿಂಗ್ ಮಾಡಿಕ್ಯಾರ.
ಏ ಲಪ್ಪಂಗ, ನನಗ್ ಮಾತಾಡ್ತಿಯಲ್ಲ, ನೀ ಮಾಡಿದ್ ರಗಡ ಐತ್ಯ,
ಸೌಕಾರ.
ಏನ್ ನೀ ಮಾಡಿದ್ ರಗಡ ಆಯ್ತ?
ಏ ತಡ್ ತಡ್, ಏ ತಡ್ರಿ, ಫೋನ್ ಬಂದ ತಡ್ರಿ.
ಎಷ್ಟೋ ಮೋಸ ಮಾಡ್ಕೊಂತ ಬಂದೀಯ.
ಹಲೋ ರೀ ಸರ, ಆ ಏನ ಸರಿಯಾಗಿ ಕೇಳಿಸ್ವಲ್ತ್, ನಮ್ ತಮ್ಮನ ಕೈಯಾಗ ಕೊಡ್ತೇನೆ ತಡ್ರಿ. ಇಲ್ಲಿ ಮಾ- ತಮ್ಮ ಮಾತಾಡಿ.
ಏ ಮಾತಾಡ ಮಾತಾಡ.
ಏ ಮಾತಾಡೋತಮ್ಮ, ಮಾತಾಡ್ ಬಿಡ್ಸ ಮಾತಾಡ.
ಇಂತಾರ ಇಂತಾರ ಇಂತಾರ.
ಹಲೋ ಸರ್,
ಇವ್ರಿಗೆ ಅಂಜಿ ಗಿಂಜಿ.
ಏನಂತ ಕೇಳು.
ಹಾ ರೀ. ಹಾ ರೀ. ಹಾ ರೀ. ಎನ್ನ ಫೇಲ್ ಆತು ಎನ್ನ.
ಏನ್ ಆತಲ್ಲಿ?
ನಿನ್ನ ಮಗಳ ಕಾಲೇಜ್ದಾಗ ಯಾರನ್ನ ತಗೊಂಡ ಓಡಿ ಹೋಗ್ಯಾಳ.
ಅಯ್ಯೋ ಶಿವನ, ಎಂತ ಆಫರ್ ಬಂದಿದ್ವಿ ಸಾವ್ಕಾರ.